ಮೀಟಿಂಗ್ ಏನಿಲ್ಲ, ನಾವು ಆ ಜಾಗನ ನಮಗೆ ಮೆಟ್ರೋಗೆ ಬೇಕೇ ಬೇಕು, ಮೆಟ್ರೋಗೂ ಬೇಕು, ಟನಲ್ಗೂ ಬೇಕು. ಅದಕ್ಕೆ ಡಿಸೈನ್ ಅವ್ರಿಗೆಲ್ಲ ಹೇಳಿದ್ದೀವಿ, ಎಷ್ಟು ನಮಗೆ ಬೇಕಾಗ್ತದೆ, ಯಾವ ರೀತಿ ಉಪಯೋಗಿಸ್ಕೊಳ್ಬೇಕು ಅಂತ. ಸೊ ಇಬ್ಬರೂ ಸೇರಿ, ನಮ್ಮ ಟನಲ್ ಅವರು ಮೆಟ್ರೋ ಇಬ್ಬರೂ ಸೇರಿ ಒಟ್ಟು ಅವ್ರ ಹತ್ರ ಕೂತ್ಕೊಂಡು ಪ್ಲ್ಯಾನ್ ಹಾಕಿ ಅಂತ ಹೇಳಿದ್ದೀವಿ. ಸೊ ಎಷ್ಟು ಬೇಕು ಅದನ್ನು ನಾವು ತೊಗೊಂಡೇ ತೊಗೊಳ್ತೀವಿ. ಅವ್ರಿಗೆ ಹೇಳಿದ್ದೀವಿ, ಇದು ಪಬ್ಲಿಕ್, ಇದು ಕಾಂಪನ್ಸೇಷನ್ ಯಾವ್ದಾದ್ರು ರೀತಿಲಿ ಆಗ್ಬೋದು ನಿಮಗೆ. ಕಾಂಪನ್ಸೇಷನ್ ಬೇಕಾದ್ರೆ TDR ತೊಗೊಳ್ಳಿ, ಇಲ್ಲ ಅಂತಂದರೆ FIR ಕೊಡ್ತೀವಿ, ಇಲ್ಲ ಅಂದರೆ ದುಡ್ಡು ಕೊಡ್ತೀವಿ, ಏನು ಬೇಕಾದ್ರೂ ಆ ಸರ್ಕಾರದ ನಾರ್ಮ್ಸ್ ಇದೆ, ಆ ಪ್ರಕಾರ ನಾವು ಕೊಡ್ತೀವಿ. ಬಟ್ ಬಿಟ್ಕೊಡೋಕ್ಕಂತೂ ಆಗಲ್ಲ. ಸ್ವಲ್ಪ ಏರಿಯಾ ನಿಮಗೆ ನಮಗೇನು ಬೇಕೋ ಅದು ಕೊಡಲೇಬೇಕು ನೀವು ಅಂತ ಹೇಳಿದ್ದೀವಿ.
ಸರ್, ಈಗ ಒಳ ಮೀಸಲಾತಿ ಜಾರಿ ಚರ್ಚೆ ಆಗ್ತದೆ ಮತ್ತು ಇವತ್ತು CM ಕೂಡ ಒಂದು ಸುದ್ದಿಗೋಷ್ಠಿ.
ಅದು ನಮ್ಮ ಕ್ಯಾಬಿನೆಟ್ ತೀರ್ಮಾನ. ನಾವು ಅವ್ರಿಗೆ ಅವಕಾಶ ಕೊಡಬೇಕು ಅನ್ನೋದು ತೀರ್ಮಾನ. ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದೀವಿ. ಅದಕ್ಕೆ ನಮ್ಮ ರೆವಿನ್ಯೂ ಇವರು ಸೋಷಿಯಲ್ ವೆಲ್ಫೇರ್ ಮಿನಿಸ್ಟ್ರು ಅದಕ್ಕೆಲ್ಲ ಸಿದ್ಧತೆ ಮಾಡ್ಕೊಂಡಿದ್ದಾರೆ. ಇವತ್ತು ಚೀಫ್ ಮಿನಿಸ್ಟ್ರು ಕೂಡ ರಾಜ್ಯದ ಜನತೆಗೆ ಎಲ್ಲ ತಿಳಿಸ್ತಾರೆ. ಸೊ ನಾವು ಯಾರು ಗೊಂದಲ ಆಗದ ರೀತಿಲಿ ಅವರವರ ಜಾತಿ ಏನೇನಿದೆ ಅವರು ಸ್ಪಷ್ಟಪಡಿಸ್ಕೊಂಡು ಅವ್ರವ್ರ ಅನುಕೂಲ ಪಡ್ಕೊಳ್ಳಿ ಅಂಥೇಳಿ ನಾವು ಅವ್ರಿಗೆ ಮುಕ್ತ ಅವಕಾಶ ಕೊಡ್ತಾಯಿದ್ದೀವಿ.
ಅಲ್ಲ, ಮೀಸಲಾತಿ, ಒಳ ಮೀಸಲಾತಿ ಬಗ್ಗೆ ಒಂದಷ್ಟು ಗೊಂದಲಗಳಿದೆ.
Sir, on the tunnel.
ನೋಡಪ್ಪ, ಯಾವ ಗೊಂದಲ ನೀವು ಗೊಂದಲ ಮಾಡ್ತಾಯಿದ್ದೀರಾ?
ಪರ್ಸೆಂಟೇಜ್.
ಸುಪ್ರೀಂ ಕೋರ್ಟ್ ಒಂದು ತೀರ್ಮಾನಕ್ಕೆ ಬಂದಿದೆ. ನಮ್ಮ ಪಕ್ಷ ನಮ್ಮ ಇದರಲ್ಲಿ ಮ್ಯಾನಿಫೆಸ್ಟಲ್ಲಿ ಕೂಡ ನಾವು ಹೇಳಿದ್ದೀವಿ, ಚಿತ್ರದುರ್ಗದಲ್ಲೂ ಕೂಡ ಪಕ್ಷದಿಂದ ನಾವು ಒಪ್ಕೊಂಡಿದ್ದೀವಿ. ಸೊ ಅವ್ರವ್ರ ಇಂಟರ್ನಲ್ ಏನಿದೆ, ಕೆಲವ್ರಿಗೆ ಇದಿತ್ತು, ನಮ್ಮ ಜನ ಹೇಳ್ಕೊಂಡಿಲ್ಲ, ನಮ್ಮ ಜನ ಹೇಳ್ಕೊಂಡಿಲ್ಲ, ನಾವು ಜಾಸ್ತಿ ಇದ್ದವು, ನಾವು ಕಡಿಮೆ ಇದ್ದವು ಅಂತ ಇತ್ತು. ಆ ದೃಷ್ಟಿಯಿಂದ ಅವ್ರಿಗೆ ಒಂದು ಮುಕ್ತ ಅವಕಾಶ ಮಾಡಿಕೊಂಡಿದೆ. ಕೆಲವು ನಗರದಲ್ಲಿರೋರು ಐಡೆಂಟಿಫೈ ಮಾಡ್ಕೊಳ್ಳೋದಿಲ್ಲ, ನಾನು ಈ ಜಾತಿಯವನು, ನಾನು ಈ ವರ್ಗದವನು ಅನ್ನೋದು ಮಾಡೋದಿಲ್ಲ, ಹಳ್ಳಿಲಿ ಮಾಡ್ಕೊಳ್ತಾರೆ. ಸೊ ಒಟ್ಟಾರೆ ಆ ಜನಸಂಖ್ಯೆ ಬರಲಿ ಅಂತೇಳಿ ಒಂದು ಮುಕ್ತ ಅವಕಾಶ ಕೊಡ್ತಾ ಇದ್ದೀವಿ.
Sir, on the tunnel road, can you brief us, sir, when will we start the project? Where is it, sir?
That is why I was just discussing with the concerned departments on the ನಾಳೆದ್ದು.
Appa Krishna ವಿಚಾರ ನಾಲ್ಕು ರಾಜ್ಯಗಳ ಸಭೆ ನಡೀತಾ ಇದೆ.
ಹೌದು, ನಾವು ಚೀಫ್ ಮಿನಿಸ್ಟ್ರು ಮತ್ತು ಸಂಬಂಧಪಟ್ಟಂಥ ಮಂತ್ರಿಗಳೆಲ್ಲ ಕೂತ್ಕೊಂಡು ಚರ್ಚೆ ಮಾಡಿದ್ದೀವಿ, ನಾವೇನು ಸ್ಟ್ಯಾಂಡ್ ತೊಗೋಬೇಕು ಅಂತ. ಸೊ ಅದಕ್ಕೆ ನಮ್ಮ ಲೀಗಲ್ ಟೀಮ್ಗೆ ಹೇಳಿದ್ದೀವಿ, ಅವರು ಒಪಿನಿಯನ್ನ ಇವತ್ತು ಕೊಡ್ತಾರೆ, ಇವತ್ತು ನಾಳೆ ಕೊಡ್ತಾರೆ. ಅದನ್ನೇ ಅಲ್ಲಿ ನಾವು ಪ್ರೆಸೆಂಟ್ ಮಾಡ್ತೀವಿ. ಒಟ್ಟಾರೆ ನಮ್ಮದು 524 ಅಡಿಗೆ ಏನು ನಾವು ತೆಗೆದುಕೊಂಡು ಹೋಗ್ಬೇಕು ಅಂತಿದ್ದೀವಿ, ಅದಕ್ಕೆ ನಮ್ಮ ಬದ್ಧತೆ ಇದೆ. ಈಗ ಅಕ್ವಿಷನ್ಸು ಶುರು ಮಾಡಿದ್ದೀವಿ, ಲ್ಯಾಂಡ್ ಅಕ್ವಿಷನ್ಸ್ ಕೂಡ ಮಾಡಿ ಕನ್ಸೆಂಟ್ ಅಕ್ವಿಷನ್ ಮಾಡಬೇಕು ಅಂತ ಹೇಳಿದ್ದೇವೆ. ಅದಕ್ಕೆ ಹಣನೂ ಇಡಲಿಕ್ಕೆ ಎಲ್ಲ ಥರದ ಸಿದ್ಧತೆಯನ್ನು ನಾವು ಮಾಡ್ಕೊಳ್ತಾ ಇದ್ದೀವಿ.
ಆಂಧ್ರ ತೆಲಂಗಾಣಕ್ಕೆ ಒಂದು 13 TMC ಲಾಭ ಆಗುತ್ತೆ ಅಂತ ವಿಶ್ಲೇಷಣೆ ಮಾಡ್ತಾ ಇದ್ದಾರೆ ಸರ್.
ಏನಪ್ಪ, ಎಷ್ಟಾರು ಅವ್ರಿಗೆ ಲಾಭ ಆಗಲಿ, ಎಷ್ಟಾರು ನಷ್ಟ ಆಗಲಿ, ನಮ್ಗೆ ಎಷ್ಟಾರು ಲಾಭ ನಷ್ಟ, 524 TMC ಇದು ಅಡಿವರೆಗೂ ನಾವು ಕಟ್ಟಬೇಕು.
524 ಮೀಟ್ರ್ವರೆಗೂ ನಾವು ಕಟ್ಟಬೇಕು. ಅದಕ್ಕೆ ಎಷ್ಟು ಬೇಕೋ ಅಷ್ಟು ನಾವು ಮಾಡ್ತೀವಿ.
ಸರ್, ಇನ್ನೊಂದು ರಾಹುಲ್ ಗಾಂಧಿ ಹೇಳಿಕೆಗೆ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಅವರು ಕೂಡಲೇ ಸಾರಿ ಕೇಳಬೇಕು ಅಂತ ಹೇಳಿದ್ದಾರೆ.
ಯಾರು
ರಾಮ ರಾಮ ಪೌರಾಣಿಕ ಅನ್ನುವಂಥ ವಿಚಾರವನ್ನ ರಾಹುಲ್ ಗಾಂಧಿ ಅವರು.
ಯಾರು
ರಾಹುಲ್ ಗಾಂಧಿ ಅವರು ಹೇಳಿದ್ದು
ಯಾರು ಹೇಳ್ತಾ ಇರೋದು?
ಬಿಜೆಪಿನವರು ಕ್ಷಮೆ ಕೇಳಬೇಕು ಅಂತ ಹೇಳಿದ್ದಾರೆ ಸರ್.
ನನಗೆ ಮಾಹಿತಿ ಗೊತ್ತಿಲ್ಲಪ್ಪ, ತಿಳಿದು ಮಾತಾಡ್ತೀನಿ.
ಸರ್, ಇವತ್ತು ಮೀಟಿಂಗ್ ಮಾಡ್ತಿದ್ದೀರಾ ಸರ್?
ಏನಿಲ್ಲ, ಬೆಂಗಳೂರ್ದು ನಮ್ಮ ಟನಲ್ ರೋಡು ಶುರು ಮಾಡಬೇಕು, ಟೆಂಡ್ರ್ ಕರಿತಾ ಇದ್ದೀವಿ. ಅದಕ್ಕೆ ಜಾಗಗಳು ಬೇಕು, ಮಿಲ್ಟ್ರಿ ಜಾಗ ಬೇಕು ಮತ್ತು ಬೇರೆಯವ್ರ ಜಾಗ ಎಲ್ಲ ಬೇಕು ನಮಗೆ. ಅದಕ್ಕೆ ಎಷ್ಟೆಷ್ಟು ಬೇಕಾಗ್ತದೆ ಅಂತೇಳಿ ಮಿಲ್ಟ್ರಿದು ಒಂದು ಪ್ರಪೋಸಲ್ ಕಳಿಸಿದ್ದೀವಿ. ಆಮೇಲೆ ಕೆಲವು ಖಾಸಗಿಯವ್ರ ಜಾಗನೂ ಇದೆ, ಅದು ತೆಗೆದುಕೊಳ್ತಾ ಇದ್ದೀವಿ. ಮೆಟ್ರೋಗೂ ಬೇಕಾಗಿದೆ, ಅದಕ್ಕೂ ಎಷ್ಟು ಬೇಕು ಅಂತಂದ ನಾವೆಲ್ಲ ಕೂತ್ಕೊಂಡು ಫಸ್ಟು ಆಲೋಚನೆ ಮಾಡ್ತೀವಿ.
ಸರ್, ಚಾಮರಾಜನಗರ ಇದು ಪ್ರವಾಸ ಕೈಗೊಳ್ತಿದ್ದೀರಿ ಸರ್ ಅದು
ಚಾಮರಾಜನಗರ ಅಲ್ಲ, ಅದು ಚನ್ನಪಟ್ಟಣಗೆ ನೀರು, ಕುಡಿಯೋ ನೀರು ಬೇಕು ಅಲ್ಲಿ, ಮತ್ತು ವ್ಯವಸಾಯದ ನೀರ್ದು ಕೆಲವು ಪ್ರಾಜೆಕ್ಟು ಪೆಂಡಿಂಗ್ ಉಳ್ಕೊಂಡಿದೆ.
ಚನ್ನಪಟ್ಟಣ.
ಆ ಸ್ಪಾಟಲ್ಲಿ ಏನಾಗಿದೆ ಅನ್ನೋದು ಸ್ವಲ್ಪ ನೋಡಬೇಕಾಗಿದೆ.
ಹಾಂ ಸರ್.
ಏನೇನು ಅಲ್ಲಿ ಫಾರ್ಮಲ್ ರೈತರ ಸಮಸ್ಯೆ, ಬೇರೆಯವ್ರ ಸಮಸ್ಯೆ ಇದೆ. ಅದಕ್ಕೆ ನಾನು, ಯೋಗೇಶ್ ಅವರು, ನಮ್ಮ ಸುರೇಶ್ ಅವರು, ಬೇರೆಯವರೆಲ್ಲ ಸ್ಪಾಟ್, ನಮ್ಮ ಲೀಡರ್ಸ್ ಎಲ್ಲ ಸ್ಪಾಟ್ ವಿಸಿಟ್ ಮಾಡಿ ಏನಾದ್ರು ನಮ್ಮ ರೈತರುಗಳಿಗೆ ರಿಕ್ವೆಸ್ಟ್ ಮಾಡೋದಿದ್ದರೆ ಮಾಡೋಣ ಅಂತ ಅದಕ್ಕೆ ಹೋಗ್ತಾ ಇದ್ದೀನಿ.